ಬಟ್ಟೆ ತೊಳೆಯೋದಕ್ಕೆ ಅಂತ ಹೋಗಿ ನಾಲ್ವರು ನೀರು ಪಾಲಾಗಿರುವಂತಹ ಘಟನೆ ಬಸ್ತವಾಡ ಗ್ರಾಮದಲ್ಲಿ ನಡೆದಿದೆ. ಕೊಲ್ಲಾಪುರದ ಒಂದು ಚಿಕ್ಕ ಗ್ರಾಮದಲ್ಲಿ ಇಂತಹ ಘಟನೆ ನಡೆದಿರುವಂತದ್ದು. ನಾಲ್ವರು ಬಟ್ಟೆಯನ್ನ ತೊಳೆಯೋದಕ್ಕೆ ಅಂತ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಅವರು ಅದು ಯಾವ ರೀತಿಯೋ ಗೊತ್ತಿಲ್ಲ, ನೀರಿಗೆ ಬಿದ್ದು ನೀರು ಪಾಲಾಗಿದ್ದಾರೆ ಅಂತ ಹೇಳ್ಬಹುದು. ಇನ್ನು ಮೃತರನ್ನ ಮಹಾರಾಷ್ಟ್ರದ ಮುರ್ಗೋಡ್ ಗ್ರಾಮದ ಜಿತೇಂದ್ರ ವಿಲಾಸ್ ಲೋಕ್ರೆ ಎನ್ನುವಂತಹ 36 ವರ್ಷದ ವ್ಯಕ್ತಿ ಜೊತೆಗೆ ರುಕ್ದಿ ಗ್ರಾಮದ ಸವಿತಾ ಅಮರ್ ಕಾಂಬ್ಳೆ ಎಂಬ 27 ವರ್ಷದ ಮಹಿಳೆ ಜೊತೆಗೆ ಬೆಳಗಾವಿಯ ಅಥಣಿಯ ರೇಷ್ಮಾ ದಿಲೀಪ್ ಎಂಬ 34 ವರ್ಷದ ಯುವತಿ ಮತ್ತು ಯಶ್ ದಿಲೀಪ್ ಎಂಬ 17 ವರ್ಷದ ಬಾಲಕ ಮೃತ ದುರ್ದೈವಿಗಳು ಅಂತ ಗುರುತಿಸಲಾಗಿದೆ. ಜಿತೇಂದ್ರ ವಿಲಾಸ್ ಲೋಕ್ರೆ, ಸವಿತಾ ಅಮರ್ ಕಾಂಬ್ಳೆ, ಇನ್ನು ರೇಷ್ಮಾ ದಿಲೀಪ್ ಮೃತದೇಹಗಳು ಪತ್ತೆಯಾಗಿದ್ದು, ಯಶ್ ದಿಲೀಪ್ ಮೃತದೇಹಕ್ಕಾಗಿ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ನಾಲ್ವರು ತೀರ್ಥಯಾತ್ರೆಗೆ ತೆರಳಿದ್ರು. ಶುಕ್ರವಾರದ ರಾತ್ರಿ ಅವರು ಆನೂರು ಗ್ರಾಮದಲ್ಲಿನ ಅತಿಥಿ ಗೃಹದಲ್ಲಿ ತಂಗಿಕೊಂಡಿದ್ರು. ಇನ್ನು ಬೆಳಗ್ಗೆ ಪಕ್ಕದ ಗ್ರಾಮ ಬಸ್ತವಾಡದಲ್ಲಿನ ವೇದಗಂಗಾ ನದಿಯಲ್ಲಿ ಬಟ್ಟೆ ತೊಳೆಯೋದಕ್ಕೆ ಅಂತ ಹೋಗಿರ್ತಾರೆ. ಈ ವೇಳೆ ಇಬ್ಬರು ಕಾಲು ಜಾರಿ ನದಿಯಲ್ಲಿ ಬಿದ್ದಿದ್ದಾರೆ. ಇನ್ನು ಅವರನ್ನ ಕಾಪಾಡಲು ಹೋಗಿರುವಂತಹ ಇನ್ನಿಬ್ಬರು ಅವರೊಟ್ಟಿಗೆನೆ ಮುಳುಗಿ ನಾಲ್ವರು ಸಹ ಮೃತಪಟ್ಟಿದ್ದಾರೆ. ಇನ್ನು ಕಾಗಲ್ಪುರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು ಪ್ರಕರಣ ದಾಖಲಾಗಿದೆ. Raebareli ಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಅಂತ ಹೋಗಿರುವ Rahul Gandhi ಪರವಾಗಿ ಇದೀಗ ಅವರ ತಾಯಿ Sonia Gandhi ಅವರು ಪ್ರಚಾರವನ್ನ ನಡೆಸಿದ್ದಾರೆ. ನನ್ನ ಮಗನನ್ನ ನಿಮಗೆ ಅರ್ಪಿಸ್ತಾ ಇದ್ದೀನಿ ಅಂತ Sonia Gandhi ಅವರು ಭಾವನಾತ್ಮಕವಾಗಿ ಮಾತನಾಡಿದ್ದಾರೆ. ಈ ಮೂಲಕ ಜನರ ಓಟನ್ನ ತಮ್ಮತ್ತ ಸೆಳೆಯುವಂತಹ ಪ್ರಯತ್ನ ಮಾಡಿದ್ದಾರೆ. Uttar Pradesh ದ Raebareli ಯಲ್ಲಿ Rahul Gandhi ಪರ ಚುನಾವಣಾ ಪ್ರಚಾರ ಮಾಡಿದ Sonia Gandhi ಅಲ್ಲಿ ನೆರೆದಿದ್ದ ಜನರನ್ನ, ನನ್ನ ಮಗನನ್ನ ನಿಮಗೆ ಒಪ್ಪಿಸ್ತಾ ಇದ್ದೀನಿ, ಆತ ನಿಮ್ಮನ್ನ ನಿರಾಸೆಗೊಳಿಸೋದಿಲ್ಲ ಅಂತ ಹೇಳಿದ್ದಾರೆ. ಈ ವರ್ಷದ ಆರಂಭದಲ್ಲಿ ರಾಜ್ಯಸಭೆಗೆ ಆಯ್ಕೆಯಾಗಿರುವ ತಾಯಿ Sonia Gandhi ಅವರು ಪ್ರತಿನಿಧಿಸುವ ಕ್ಷೇತ್ರವಾದ Raebareli ಯ ಕುಟುಂಬದ ಭದ್ರಕೋಟೆಯಿಂದ Rahul Gandhi ಸ್ಪರ್ಧಿಸ್ತಾ ಇದ್ದಾರೆ. ಮೇ ಆಪ್ಕೋ ಅಪ್ನಾ ಬೇಟಾ ಸೋಪ್ ರಹಿ ಹೂ ಅಂದ್ರೆ ನಾನು ನನ್ನ ಮಗನನ್ನ ನಿಮಗೆ ಒಪ್ಪಿಸ್ತಾ ಇದ್ದೀನಿ ಅಂತ Sonia Gandhi ಹೇಳಿದಾಗ ಅಲ್ಲಿ ಸಭಿಕರು ಭಾರಿ ಚಪ್ಪಾಳೆಯೊಂದಿಗೆ Rahul ಗಾಂಧಿಯನ್ನ ಸ್ವಾಗತಿಸಿದ್ದಾರೆ. Sonia Gandhi ಅವರು 5 ಬಾರಿ ಪ್ರತಿನಿಧಿಸಿದ ಕ್ಷೇತ್ರವಾಗಿದೆ Raybareli. ಜೈಸಾ ಅಪ್ನೆ ಮುಝೆ ಅಪ್ನಾ ಮಾನಾ ವೈಸೆ ಹಿ ರಾಹುಲ್ ಕೋ ಅಪ್ನಾ ಮಾನ್ಕರ್ ರಖನಾ ಹೇ ಅಂತ ಯೇ ರಾಹುಲ್ ಆಪ್ಕೋ ನಿರಾಶ್ ನಹಿ ಕರೇಗಾ ಅಂತ ಹೇಳಿದ್ದಾರೆ. ನೀವು ನನ್ನನ್ನ ಹೇಗೆ ನಿಮ್ಮವರಂತೆ ಕಂಡಿದ್ದೀರಿ, ಹಾಗೆ ರಾಹುಲ್ರನ್ನ ಸಹ ನಿಮ್ಮವರು ಅಂತಾನೆ ನೋಡಿ, ಅವರು ನಿಮ್ಮನ್ನ ನಿರಾಸೆಗೊಳಿಸೋದಿಲ್ಲ ಅಂತ Sonia Gandhi ಅವರು ಹೇಳಿದ್ದಾರೆ. ಇನ್ನು ಜನ ಈ ಮಾತನ್ನ ಕೇಳ್ತಾ ಇದ್ದ ಹಾಗೆ ಶಿಳ್ಳೆ ಚಪ್ಪಾಳೆಯನ್ನ ತಟ್ಟಿದ್ದಾರೆ. ಇಂದಿರಾ ಗಾಂಧಿ ಮತ್ತು Raebareli ಯ ಜನರು ನನಗೆ ಕಲಿಸಿದ ಪಾಠಗಳನ್ನ ನಾನು ರಾಹುಲ್ ಮತ್ತು ಪ್ರಿಯಾಂಕಾ ಅವರಿಗೆ ಕಲಿಸಿದೆ. ಎಲ್ಲರನ್ನ ಗೌರವಿಸುವುದು, ದುರ್ಬಲರನ್ನ ರಕ್ಷಿಸುವುದು, ಜನರ ಹಕ್ಕುಗಳಿಗಾಗಿ ಅನ್ಯಾಯದ ವಿರುದ್ಧ ಹೋರಾಡುವುದನ್ನ ನಾನು ಅವರಿಗೆ ಕಲಿಸಿದ್ದೀನಿ ಅಂತ ಹೇಳಿದ್ದಾರೆ. ಭಯ ಪಡಬೇಡಿ, ಯಾಕೆಂದ್ರೆ ನಿಮ್ಮ ಹೋರಾಟದ ಬೇರುಗಳು ಮತ್ತು ಸಂಪ್ರದಾಯಗಳು ಬಹಳ ಆಳವಾಗಿದ್ದವು ಅಂತ ಅವರು ಹೇಳಿದ್ದಾರೆ. 2004ರಲ್ಲಿ Raebareli ಯಿಂದ ಸಂಸದರಾಗಿ ಆಯ್ಕೆಯಾದ Sonia Gandhi ಈ ಮಾತುಗಳನ್ನ ಹೇಳಿದ್ದಾರೆ.